ಈಗ ನನ್ನ ಪ್ರಶ್ನೆ ಇಬ್ರು ಆನ್ಸರ್ ಕೊಡ್ಬೇಕಷ್ಟೇ. ತಾಳಿ ಕಟ್ಟಿದ ಆ ಘಳಿಗೆ ನಿಮ್ಮ ಮನ್ಸಲ್ಲಿ ಏನಿತ್ತು? ತಾಳಿ ಕಟ್ಟಿಸ್ಕೊಂಡ ತಕ್ಷಣ ನಿಮ್ಮ ಮನ್ಸಲ್ಲಿ ಏನು ಅನಿಸ್ತು? Go ahead please Srikanth. ಇಷ್ಟೆಲ್ಲದರ ನಡುವೆ ತಾಳಿ ಕಟ್ಟಿದ್ರಲ್ಲ, ಆ ಕ್ಷಣ ಏನು ಅನಿಸ್ತು?
ಹಾಂ, ಯಬ್ಬಾ ಇಷ್ಟೇನಾ ಅಂತ, ಇಷ್ಟೇನಾ ಇಷ್ಟು ದಿನ ಕಾಯ್ತಿದ್ದದ್ದು.
ಮೂರು ಗಂಟೆ ಅಕ್ಕಕ್ಕೆ ಎಷ್ಟೊಂದೆಲ್ಲ ಕಾದ್ಬಿಟ್ರು, ಏನ್ ಏನ್ ಮನ್ಸಲ್ಲಿ ಏನಿತ್ತು?
ಇಷ್ಟೊತ್ತು ಕಾಯ್ಬೇಕಾಗಿತ್ತ ಅಂತ.
ಅಂದರೆ ಆ ಟೈಮಲ್ಲಿ ನನಗೆ ಫುಲ್ ಬ್ಲ್ಯಾಂಕ್ ಆಗಿದ್ದೆ, ನಿಜ ಹೇಳಬೇಕಾದ್ರೆ ಫುಲ್ ಬ್ಲ್ಯಾಂಕ್, ಏನು ಯೋಚನೆನೇ ಬರಲಿಲ್ಲ ನನ್ನ ಮೈಂಡಲ್ಲಿ.
ಹಾ ಹಾ
ಆ ಪ್ರೆಸೆಂಟನ್ನು ನಾನು ಫೀಲ್ ಮಾಡ್ತಾಯಿದ್ದೆ ಅಷ್ಟೇ,
ಹಾಗಾಗಿ ಅಷ್ಟು ಯೋಚನೆಗಳಿಲ್ಲ.
ಹಾಗಾಗಿ ಯೋಚನೆ ಮಾಡಲಿಲ್ಲ.
ಇಲ್ಲ ನನಗೆ ಅಂದ್ರೆ ಒಂದು ಆ, ಅಂದ್ರೆ ಬಟರ್ಫ್ಲೈಸ್ ಇನ್ the stomach ಅಂತಾರಲ್ಲ, ಆ ಥರದ್ದೊಂದು ಇದಿತ್ತು. ಮತ್ತೆ ಮೊದಲೇ ಮೆಂಟಲಿ ಪ್ರಿಪೇರ್ ಆಗಿದ್ದೆ, ತಾಳಿ ಕಟ್ಟೋ ಕ್ಷಣದಲ್ಲಿ ಆ ಜಗನ್ಮಾತೆ ಬಿಟ್ಟು ಬೇರೆ ಯಾವ ಸ್ಮರಣೆನೂ ಮಾಡಬಾರ್ದು ಅಂತ. ಹಂಗಾಗಿ ಅದಷ್ಟು ಮಾತ್ರ ಸ್ಮರಣೆ ಇತ್ತು. ಮತ್ತೆ ಅದೊಂದು ಖುಷಿ ನನಗೆ, ನನ್ನ ಕಣ್ಣೆದುರು ಕಾಣಿಸಿದ ಅಮ್ಮ ಮಾತ್ರ. ಅಮ್ಮನ ಖುಷಿ ನಾನು ನೋಡಿರ್ಬೋದು ನೀವು ವಿಜುವಲ್ಸ್ನಲ್ಲಿ, ನಾನು ತಾಳಿ ಕಟ್ಟಿ ಆದ ತಕ್ಷಣಕ್ಕೆ ಅಮ್ಮನ ಮುಖನೇ ನೋಡ್ತೀನಿ ಫಸ್ಟ್ ನಾನು.
ಕರೆಕ್ಟ್. ಹ್ಮ್
ಸೊ ಅದೊಂದು ಅಮ್ಮಂಗೆ ಇಷ್ಟು ವರ್ಷದಿಂದ ಕಾದಿರೋ ಆ ಖುಷಿ ಇದೆ ಅಲ್ವಾ, ಅದು ಮಾತ್ರ ಅಮ್ಮನ ಮುಖನೇ ಎದುರುಗಡೆ ಕಾಣೋದು ನನಗೆ. ನಮ್ಮ ಅಮ್ಮನ ಫೇಸು ಅವ್ರ ಖುಷಿ ಮಾತ್ರ ಕಾಣಿಸಿತ್ತು. ಸೊ ಅದೊಂದು ಫೀಲ್ <laughs> ಅಷ್ಟೇನೆ.
ಅದೇಗಿತ್ತು?
ನಮ್ಮ ವೈಯಕ್ತಿಕ ಭಾವನೆಗಳಿಗಿಂತ ಅಮ್ಮನ ಖುಷಿ, ಒಂದು ಕುಟುಂಬದಲ್ಲಿ ಒಬ್ಬ ಜವಾಬ್ದಾರಿಯುತ ಮಗಳಾಗಿ ಅವ್ರದ್ದು ಖುಷಿಯನ್ನ, ಅವರ ಜವಾಬ್ದಾರಿಯನ್ನು ನಾನು ನಿಭಾಯಿಸ್ಬೇಕಾಗಿದ್ದ ಸಂದರ್ಭ ಇದೆಯಲ್ಲ, ಅದೊಂದು ಸಂತೃಪ್ತ ಭಾವ ನನಗದು.